ನಾನೀಗ ಬಂದಿದ್ದೀನಿ ರಾಜ್ಘಾಟ್ಗೆ. rajghat ಏನಕ್ಕೆ ಪ್ರಸಿದ್ಧಿ ಅಂತಕ್ಕಂಥದ್ದು ನಿಮ್ಗೆಲ್ಲರಿಗೂ ಗೊತ್ತು. ಮಹಾತ್ಮ ಗಾಂಧಿಯವರ ಸಮಾಧಿ ಸ್ಥಳ. ಸೊ ಒಳಗಡೆ ಹೋಗಿ ರಾಜ್ಘಾಟಲ್ಲಿ ಏನಿದೆ, ಯಾವ ಥರ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ. ಈ rajghat ಏನಿದೆ ಇದಕ್ಕೆ ಯಾವುದು ಎಂಟ್ರಿ ಫೀ ಇರೋದಿಲ್ಲ. ಸೊ ನಾವು ಎಂಟ್ರಿ ಫೀ ಇಲ್ದಲ್ಲೇ ನಾವು ಬರ್ಬೋದು. ಇಲ್ಲಿ ಚೆಕಿಂಗ್ ರೂಮ್ ಇದೆ. ಫಸ್ಟ್ ಬಂದ್ಬಿಟ್ಟು ಇಲ್ಲಿ ಚೆಕ್ ಮಾಡ್ತಾರೆ. ಇಲ್ಲಿ ಹಿಂದೆ ಕಾಣ್ತಕ್ಕಂಥ ಚಿಕ್ಕ ಬೂತ್ ಏನಿದೆ ಇಲ್ಲಿ ನಮ್ಮನ್ನೆಲ್ಲ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಇಲ್ಲೂ ಕೂಡ ರಾಜ್ಘಾಟಲ್ಲಿ ಉದ್ಯಾನವನವನ್ನು ನಿರ್ಮಾಣ ಮಾಡಿದ್ದಾರೆ. ನಾವಿಲ್ಲಿ ನೋಡ್ಬೋದು, ಅತ್ಯಂತ ಸುಂದರವಾಗಿ ಅಚ್ಚುಕಟ್ಟಾಗಿ ಇಟ್ಟಿದ್ದಾರೆ. ಸೊ ಅದು ರಸ್ತೆ ಕಾಣುತ್ತೆ, ಆ ರಸ್ತೆಯಿಂದ ವೆಹಿಕಲೆಲ್ಲ ಪಾರ್ಕ್ ಮಾಡಿಬಿಟ್ಟು ಪಾತ್ವೆ ಮಾಡಿದ್ದಾರೆ. ಅದೇ ರೀತಿ ಬಂತು ಅಂದರೆ ಇಲ್ಲಿ ಈ ಥರ ಒಂದು ಸ್ಟ್ರಕ್ಚರ್ ಮಾಡಿದ್ದಾರೆ. ಇದ್ರ ಒಳಗಡೆಯಿಂದ ನಾವು ಹೋಗಬೇಕು. ಅಂಡರ್ ಪಾಸ್ ಮಾಡಿದ್ರೆ ಅಲ್ಲಿ rajghat ಇದೆ. ಅಂದರೆ ಗಾಂಧೀಜಿಯವರ ಅಂತ್ಯಕ್ರಿಯೆ ನಡೆದಂಥ ಸ್ಥಳ. ಒಳಗಡೆ ಎಂಟ್ರಾಗೋ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಫುಟ್ವೇರ್ಗಳನ್ನು ಅಂದರೆ ಪಾದರಕ್ಷೆನ ಕಳಚಿ ಇಲ್ಲಿಟ್ಟು ನಾವು ಒಳಗಡೆ ಹೋಗಬೇಕಾಗತ್ತೆ. ಸೊ ಒಳಗಡೆ ಹೋದರೆ ಯಾವ ರೀತಿ ಕಾಣುತ್ತೆ ನೋಡೋಣ, ಯಾವ ರೀತಿ ಕಾಣುತ್ತೆ. ವಾವ್, ಈ ರೀತಿ ಇದೆ. ವಾವ್, ಲೈಟ್ ಮ್ಯೂಸಿಕ್ ಹಾಕಿದ್ದಾರೆ. ಉದ್ಯಾನವನ, ಅದರ ಮಧ್ಯದಲ್ಲಿ ಗಾಂಧೀಜಿಯವರ ಸಮಾಧಿ ಸ್ಥಳ ಯಾವುದು ಅಂತ ತೋರಿಸ್ತೀನಿ. ರೈಟ್, ಎಸ್, ಇಲ್ಲಿ ಕಾಣತ್ತಲ್ಲ ನನ್ನ ಹಿಂದ್ಗಡೆ ಅದೇ ಸಮಾಧಿ ಸ್ಥಳ. ಹತ್ರ ಹೋಗೋಣ. ನನ್ನ ಹಿಂದ್ಗಡೆ ನೀವು ನೋಡ್ತಾ ಇದ್ದೀರಾ ಗಾಂಧೀಜಿಯವರ ಅಂತ್ಯಕ್ರಿಯೆ ನಡೆದ ಸ್ಥಳ. ಈ ಸ್ಥಳದಲ್ಲಿ ಎಷ್ಟೊಂದು ಪ್ರಶಾಂತತೆ ತುಂಬಿದೆ ಅಂದರೆ ಅಷ್ಟೊಂದು ಪ್ರಶಾಂತತೆ ತುಂಬಿದೆ. ಅದೇ ಗಾಂಧೀಜಿಯವರ ಹತ್ಯೆಯಾಗಿ ಈ ಅಂತ್ಯಕ್ರಿಯೆ ನಡೆದ ಸಂದರ್ಭದಲ್ಲಿ ಎಷ್ಟೊಂದು ಜನ ತುಂಬಿದ್ರು ಈ ಸ್ಥಳದಲ್ಲಿ ಅಂತಕ್ಕಂಥದ್ದು ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಅಷ್ಟೊಂದು ಜನಗಳು ಈ ಸ್ಥಳದಲ್ಲಿ ತುಂಬಿದ್ರು. ಈ ಜನಗಳ ಅವರ ಅಂತ್ಯಕ್ರಿಯೆನ ನಡೆದ ಸಂದರ್ಭದಲ್ಲಿ ನೋಡೋದಕ್ಕೆ ತುಂಬ ಪ್ರಶಾಂತತೆಯಿಂದ ಕೂಡಿರ್ತಕ್ಕಂಥ ಈ ಸ್ಥಳವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಮತ್ತು ಇಲ್ಲಿಂದ ಉದ್ಯಾನವನವನ್ನು ಸುತ್ತಲೂ ಕೂಡ ನಿರ್ಮಾಣ ಮಾಡಿದ್ದಾರೆ. ಮತ್ತು ಗಾಂಧೀಜಿಯವರ ಸ್ಮರಣಾರ್ಥವಾಗಿ ಈ ಹಾಡನ್ನು ಕೂಡ ಗುನುಗುಣಿಸ್ತಾ ಇದ್ದಾರೆ. ಅಂದರೆ ಈ ರಘುಪತಿ ರಾಘವ ರಾಜಾರಾಮ ಅವರ ನೆಚ್ಚಿನ ಹಾಡು. ಆ ಹಾಡನ್ನು ಈ ಮ್ಯೂಸಿಕ್ಕನ್ನು ಪ್ಲೇ ಮಾಡಿದ್ದಾರೆ. ಅಂದರೆ ಒಂದು ಸ್ಪೀಕರ್ಸ್ಗಳು ಇಟ್ಬಿಟ್ಟು ಇದನ್ನು ಮ್ಯೂಸಿಕ್ಕನ್ನು ಪ್ಲೇ ಮಾಡ್ತಾ ಇದ್ದಾರೆ. ಗಾಂಧೀಜಿಯವರ ಅಂತ್ಯಕ್ರಿಯೆ ನಡೆದ ಸ್ಥಳದಿಂದ ನಿಮಗೆ ಪ್ರದಕ್ಷಿಣೆ ಮುಖಾಂತರ ಬರ್ತಾ ಇರತಕ್ಕಂಥ ಸಂದರ್ಭದಲ್ಲಿ ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಸಮಾಧಿ ಸ್ಥಳ ಅಥವಾ ಅಂತ್ಯಕ್ರಿಯೆ ನಡೆದ ಸ್ಥಳ ಅಂತಲೂ ಹೇಳ್ಬೋದು ನಾವು. ನಾನು ಹಿಂದ್ಗಡೆ ನೋಡ್ತಿದ್ದೀರಲ್ಲ, ಈ ಸ್ಥಳದಿಂದ ನಾವು ಸಾಮಾನ್ಯ ಜನರು ಬಂದ್ಬಿಟ್ಟು ಈ ಸಮಾಧಿ ಸ್ಥಳವನ್ನು ನೋಡಿಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಇರುತ್ತೆ. ಆದರೆ ಪ್ರೈಮ್ ಮಿನಿಸ್ಟ್ರು ಆ ಥರವರು ಗಣ್ಯ ಅತಿ ಗಣ್ಯ ಅತಿಥಿಗಳು ಬರ್ತಕ್ಕಂಥ ಸ್ಥಳ ಅಂತಂದರೆ ಇದು. ಈ ಸ್ಥಳದಿಂದ ಈ ಗೇಟಿಂದ ಬಂದು ಈ ಸಮಾಧಿ ಸ್ಥಳಕ್ಕೆ ನಮಸ್ಕಾರ ಮಾಡಿ ಆಮೇಲೆ ನಂತರ ತೆರಳ್ತಕ್ಕಂಥದ್ದು. ಗಾಂಧೀಜಿಯವರ ಸಮಾಧಿ ಸ್ಥಳವನ್ನು ಯಾವ ರೀತಿ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ಬೋದು. ಸುತ್ತಲೂ ಕೂಡ ಏನೋ ಒಂಥರ ಡಿಫ್ರೆಂಟಾಗಿ ಒಂದು ಸ್ಟ್ರಕ್ಚರ್ ಮಾಡಿದ್ದಾರೆ. ಮಾಡಿಬಿಟ್ಟು ಅದನ್ನು ಅದರ ಮಧ್ಯದಲ್ಲಿ ಈ ಸಮಾಧಿ ಸ್ಥಳವನ್ನು ಇರ್ತಕ್ಕಂಥ ಸಮಾಧಿ ಸ್ಥಳ ಇರ್ತಕ್ಕಂಥದ್ದು ನೋಡ್ಬೋದು ನಾವು. ಈ ಕಡೆ ಹೋದರೆ ಗಾಂಧೀಜಿಯವರ ಸಮಾಧಿ ಸ್ಥಳಕ್ಕೆ ಹೋಗ್ಬೋದು. ಮತ್ತು ಇಲ್ಲಿ ಮೇಲ್ಗಡೆ ಏನೋ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತ ಬಿಟ್ಟು ನೋಡೋಣ. ಒಂಥರ ಇಳಿಜಾರ್ ಥರ ಇದೆ, ನೋಡೋಣ. ಈ ರಾಜ್ಘಾಟ್ ಅಂತಕ್ಕಂಥದ್ದು ಏನು ಸ್ಥಳ ಇದೆ, ಗಾಂಧೀಜಿಯವರ ಸಮಾಧಿ ಸ್ಥಳ ಅಥವಾ ಅಂತ್ಯಕ್ರಿಯೆ ನಡೆದ ಸ್ಥಳ ಅಂತ ಏನು ಕರಿತೀವಿ, ಈ ಸ್ಥಳಕ್ಕೆ ಬಂದರೆ ನಮಗೆ ಫೀಲೇ ಆಗೋದಿಲ್ಲ, ಒಂಥರ ಉದ್ಯಾನವನಕ್ಕೆ ಬಂದಿದ್ವು ಅಂತಕ್ಕಂಥದ್ದು ಫೀಲ್ ಆಗುತ್ತೆ. ಅಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ಬಹಳ ಸೊಗಸಾಗಿದೆ ಈ ಸ್ಥಳ. ನೂರಾರು ಎಕರೆಗಳ ವಿಸ್ತೀರ್ಣದಲ್ಲಿ ಈ ರಾಜ್ಘಾಟ್ ಇರ್ತಕ್ಕಂಥದ್ದು ನೋಡ್ಬೋದು. ಇಲ್ಲಿಂದ ನಾವು ಬಂತು ಅಂದರೆ ಏನು ಕಾಣುತ್ತೆ ಅಂತಂದರೆ ಗಾಂಧೀಜಿಯವರ ಸಮಾಧಿ ಸ್ಥಳ ಅಥವಾ ಅಂತ್ಯಕ್ರಿಯೆ ನಡೆದ ಸ್ಥಳವನ್ನು ನಾವಿಲ್ಲಿ ಹಿಂದ್ಗಡೆ ನೋಡ್ಬೋದು. ಇದು ಗಾಂಧೀಜಿಯವರ ಅಂತ್ಯಕ್ರಿಯೆ ನಡೆದ ಸ್ಥಳ rajghat. ಮೇಲಿಂದ ನೋಡಿದರೆ ಈ ರೀತಿ ಕಾಣುತ್ತೆ ನಮಗೆ. ಸೊ ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.